ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my channel Masthemma Kannada vlogs. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರಾಗಿ ರೊಟ್ಟಿ ಹಾಗೂ ಚಟ್ನಿನ ಮಾಡೋದನ್ನು ತೋರಿಸ್ತಿದ್ದೀನಿ. ಇದು ಹೆಲ್ತಿಯಾಗಿಯೂ ಇರುತ್ತದೆ. ಸೊ ಮೊದಲಿಗೆ ಈಗ ಚಟ್ನಿನ ಮಾಡ್ಕೊಂಬರೋಣ. ಸೊ ಮೊದಲಿಗೆ ಈಗ ನಾವು ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಸ್ವಲ್ಪ ಶೇಂಗಾನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಸೊ ಈಗ ಇದಾದ ನಂತರ ಈಗ ಒಂದು ಮಿಕ್ಸಿ ಜಾರ್ಗೆ ಆಗಲೇ ಹುರಿದಿಟ್ಕೊಂಡಿದ್ದಂಥ ಶೇಂಗಾ ಹಾಗೂ ಈರುಳ್ಳಿ ಹಾಗೂ ಮೆಣಸಿನ್ಕಾಯಿನೂ ಕೂಡ ಸ್ವಲ್ಪ ಹುರ್ಕೋಬೇಕು. ಅದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿನ ಹಾಕಿ, ಸ್ವಲ್ಪ ಕೊತ್ತಂಬರಿನ ಹಾಕಿ, ನೀರನ್ನ ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ನೀವು ಮಿಕ್ಸಿಗೆ ಹಾಕೋಬೇಕು. ಹಾಗೂ ಅದಕ್ಕೆ ಈಗ ಕಡಲೆಬೇಳೆ ಹಾಗೂ ಕರಿಬೇವು ಮತ್ತು ಆಯಿಲ್ನ ಹಾಕಿಬಿಟ್ಟು ಒಗ್ಗರಣೆ ಕೊಟ್ಕೊಂಡು ಅದನ್ನು ಈಗ ಆಗಲೇ ರುಬ್ಬಿ ಇಟ್ಕೊಂಡಿದ್ವಲ್ವ ಮಿಕ್ಸಿಲಿ, ಅದಕ್ಕೆ ಆ ಚಟ್ನಿಗೆ ಇದನ್ನು ಹಾಕಿ ಒಗ್ಗರಣೆ ಕೊಟ್ಕೊಂಡ್ರೆ ನಮ್ಮ ಒಂದು ಚಟ್ನಿ ರೆಡಿಯಾಗುತ್ತೆ. ಸೊ ಈಗ ರಾಗಿ ರೊಟ್ಟಿ ಮಾಡಲು ಏನೇನು ಸಾಮಗ್ರಿಗಳು ಬೇಕಂತ ನೋಡ್ಕೊಂಬರೋಣ ಬನ್ನಿ. ಸೊ ಮೊದಲಿಗೆ ಈಗ ಈರುಳ್ಳಿ ಹಾಗೂ ಕೆಂಪು ಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ, ಹಾಗೂ ಸ್ವಲ್ಪ ಸೌತೆಕಾಯಿ, ಕ್ಯಾರೆಟ್, ಕರಿಬೇವು ಹಾಗೂ ಸ್ವಲ್ಪ ಕೊತ್ತಂಬರಿ ಹಾಗೂ ಸ್ವಲ್ಪ ರಾಗಿ ಹಿಟ್ಟು ರಾಗಿ ರೊಟ್ಟಿ ಮಾಡಲು ಬೇಕಾಗುತ್ತೆ. ಸೊ ಈಗ ಮೊದಲಿಗೆ ಒಂದು ಪಾತ್ರೆನ ತಗೊಂಡು ಅದಕ್ಕೆ ನಾವಿಲ್ಲಿ 2 ಸೌಟ್ ರಾಗಿ ಹಿಟ್ಟನ್ನ ಹಾಕ್ಕೊಂಡಿದ್ದೀವಿ. ಹಾಗೂ ಅದಕ್ಕೆ ಈಗ ನಾವು ಆಗಲೇ ತುರಿದಿಟ್ಕೊಂಡಿದ್ದಂಥ ಕ್ಯಾರೆಟ್ನ ಹಾಕ್ಕೊಂಡಿದ್ದೀವಿ. ಹಾಗೂ ಈಗ ಸೌತೆಕಾಯಿನೂ ಕೂಡ ಹಾಕ್ಕೊಂಡಿದ್ದೀವಿ. ಹಾಗೂ ಇಲ್ಲಿ ಕೆಂಪು ಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ ನಾವು, ಅದನ್ನು ಕೂಡ ಹಾಕ್ಕೊಂಡು ಈಗ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿನೂ ಕೂಡ ಹಾಕೋಬೇಕು. ಸೊ ಇದಕ್ಕೆ ಈಗ ನಾವು ಕೊತ್ತಂಬರಿನೂ ಕೂಡ ಹಾಕೋಬೇಕು. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ಜೀರಿಗೆಯನ್ನು ಕೂಡ ನಾವಿಲ್ಲಿ ಹಾಕ್ಕೊಂಡಿದ್ದೀವಿ. ಸೊ ಇದೆಲ್ಲದನ್ನು ನಿಮಗೆ ಯಾವ ಪ್ರಮಾಣದಲ್ಲಿ ಮನೇಲಿ ಎಷ್ಟು ಜನ ಇದ್ದೀರಾ ಅಂತ ನೋಡಿಕೊಂಡು ಅಷ್ಟು ಜನಕ್ಕೆ ನೀವು ಹಾಕೋಬೋದು. ಇದೆಲ್ಲದನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಈಗ ಆಗಲೇ ಒಂದು ಪಾತ್ರೆಯಲ್ಲಿ ನೀರನ್ನ ಕಾಯೋದಕ್ಕೆ ಇಟ್ಟಿದ್ವಿ. ಆ ಬಿಸಿನೀರನ್ನ ಈಗ ಇದ್ರ ಒಳಗಡೆ ಹಾಕ್ಕೊಂಡು ಸ್ವಲ್ಪ ಚುಚ್ಕದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಿಂದ ಮಿಕ್ಸ್ ಮಾಡಬೇಡಿ, ತುಂಬ ಬಿಸಿ ಇರುತ್ತೆ. ಸೊ ಮಿಕ್ಸ್ ಆದಮೇಲೆ ಕೈಯಿಂದ ಮಿಕ್ಸ್ ಮಾಡಿದ್ವಿ ಆರಿದ ಮೇಲೆ. ಸೊ ಈಗ ಅದು ಈ ಥರ ಹಿಟ್ಟಾಗಿದೆ. ಸೊ ಈಗ ಅದನ್ನು ನಾವಿಲ್ಲಿ ಸುಡ್ತಾ ಇದ್ದೀವಿ, ನೋಡ್ತಿರ್ಬೋದು. ಬಾಳೆ ಎಲೆಗೆ ಸ್ವಲ್ಪ ಆಯಿಲ್ನ ಹಚ್ಚಿಬಿಟ್ಟು ಈ ಥರ ಮೆತ್ತಗೆ ತಟ್ಟಿದರೆ ಸಾಕು, ಅದು ರಾಗಿ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಿರ್ಬೋದಲ್ವಾ? ಈ ಥರ ಈಸಿಯಾಗಿ ನೀವು ಮನೇಲಿ ರಾಗಿ ರೊಟ್ಟಿ ಮಾಡ್ಕೊಂಡು ತಿನ್ಬೋದು. ಇದು ತುಂಬ ಹೆಲ್ತಿಯಾಗಿಯೂ ಇರುತ್ತೆ. ನೋಡ್ತಿರ್ಬೋದು, ಜಸ್ಟ್ ಪ್ರೆಸ್ ಮಾಡಿದರೆ ಸಾಕು, ನಮ್ಮ ಒಂದು ರಾಗಿ ರೊಟ್ಟಿ ರೆಡಿಯಾಗಿ ಹೋಗುತ್ತೆ. ಸೊ ಈಗ ಅದನ್ನು ನಾವು ಗ್ಯಾಸ್ ಮೇಲೆ ಹಾಕೋತಿದ್ವಿ. ನೋಡ್ತಿರ್ಬೋದು, ಬಾಳೆ ಎಲೆ ಆಗಿರೋದ್ರಿಂದ ಎಷ್ಟು ಚೆನ್ನಾಗಿ ತೆಗಿಯೋದಕ್ಕೆ ಬರ್ತಾ ಇದೆ, ಯಾವುದೇ ಕಾರಣಕ್ಕೂ ಅಂಟ್ಕೋತಿಲ್ಲ. ಸೊ ಅದಕ್ಕೆ ಈಗ ನಾವು ತುಪ್ಪನ ಹಾಕ್ಕೊಂಡು ಬೆನೆಸ್ಕೋಬೇಕು ಚೆನ್ನಾಗಿ.
ಸೊ ಈಗ ನೋಡ್ತಿರ್ಬೋದು, ಟರ್ನ್ ಮಾಡ್ತಿದ್ದೀವಿ. ಇನ್ನೂ ಅರ್ಧ ಬೆಂದಿದೆ, ಇನ್ನೂ ಬೆನಿಬೇಕದು. ಸೊ ಇದು ಈ ಸೈಡ್ ಕೂಡ ತುಪ್ಪನ ಹಚ್ತಿದ್ದೀನಿ. ಸೊ ಈಗ ಅದನ್ನು ಮತ್ತೆ ಇನ್ನೊಂದ್ಸಲ ಟರ್ನ್ ಮಾಡ್ಕೊಂಡು ಬೆನ್ಸ್ಕೋಬೇಕು. ಇದು ಚೆನ್ನಾಗಿ ಬೆನಿಬೇಕು ರಾಗಿ ರೊಟ್ಟಿ. ಸೊ ಈಗ ಅದೆಲ್ಲ ಬೆಂದ ನಂತರ ಈಗ ಒಂದು ಪ್ಲೇಟ್ಗೆ ಹಾಕೋತಿದ್ದೀವಿ. ನೋಡ್ತಿರ್ಬೋದು ರಾಗಿ ರೊಟ್ಟಿ. ನಾವಿಲ್ಲಿ ಎರಡು ರೊಟ್ಟಿನ ಮಾಡೋದನ್ನು ತೋರಿಸಿದ್ದೀನಿ. ಸೊ ಇನ್ನೊಂದು ರೊಟ್ಟಿನೂ ಅದೇ ರೀತಿಯಲ್ಲಿ ಮಾಡ್ತಿದ್ದೀವಿ. ನೋಡ್ತಿರ್ಬೋದು, ಕೈಲಿ ಎಷ್ಟು ಸಾಫ್ಟಾಗಿ ಹಿಂಗಂದರೆ ತಟ್ಟಿದ್ರೆ ಸಾಕು, ಚೆನ್ನಾಗಿ ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗ್ತಾ ಇದೆ ಅಲ್ವಾ. ಸೊ ನಮಗೆ ಇನ್ನೊಂದು ರೊಟ್ಟಿನೂ ರೆಡಿ ಆಯಿತು. ಈಗ ಅದನ್ನು ಕೂಡ ಒಂದು ಪ್ಯಾನ್ ಮೇಲೆ ಹಾಕೋತಿದ್ದೀವಿ. ನೋಡ್ತಿರ್ಬೋದು, ಇದು ಕೂಡ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಂತ ಬಾಳೆ ಎಲೆಯಿಂದ. ಸೊ ಇದಕ್ಕೂ ಕೂಡ ತುಪ್ಪ ಹಚ್ಕೊಂಡು ಚೆನ್ನಾಗಿ ಬೆನ್ಸ್ಕೋಬೇಕು, ಆ ಕಡೆ ಈ ಕಡೆ ತಿರುಗಿಸ್ಕೊಂಡು. ರಾಗಿ ರೊಟ್ಟಿ ಸ್ವಲ್ಪ ಚೆನ್ನಾಗಿ ಬೆನಿಬೇಕು, ಯಾಕಂದರೆ ದಪ್ಪ ಇರುತ್ತೆ ಅಲ್ವಾ, ಸ್ವಲ್ಪ ರಾಗಿ ಹಿಟ್ಟೆಲ್ಲ ಚೆನ್ನಾಗಿ ಬೆನಿಬೇಕದು. ಅದಕ್ಕೆ ಜಾಸ್ತಿ ಹೊತ್ತು ಬೆನ್ಸ್ಕೊಳ್ಳಿ ಸ್ವಲ್ಪ. ಸೊ ಈಗ ಇನ್ನೊಂದು ರೊಟ್ಟಿ ಕೂಡ ರೆಡಿ ಆಯಿತು. ಸೊ ಈ ಒಂದು ರೆಸಿಪಿ ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಮಾಡಿದ್ವಿ ಅಂತ. ಸೊ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಈ ಒಂದು ಹೆಲ್ತಿಯಾಗಿರುವಂಥ ರೆಸಿಪಿನ ನೀವು ಕೂಡ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹಾಗೂ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಸೊ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ ಹಾಗೂ ನಿಮ್ಮ ಒಂದು ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಒಂದು ಹೊಸ ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ ಮರಿಬೇಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಸೊ ನಾನು ಏನೇನು ವೀಡಿಯೋಸ್ ಹಾಕ್ತೀನಿ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಸೊ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮೊಂದು ಹೊಸ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching. See you all in the next vlog. Until then, take care. Bye bye. Subscribe for more videos and recipes. Thank you.